ಪೂಜೆಯನ್ನು ಮಾಡ್ತೀವಿ. ವಿಶೇಷ ಸಾರ್ವಜನಿಕ ಗಣೇಶೋತ್ಸವ, ವರಮಹಾಲಕ್ಷ್ಮಿ ವ್ರತ, ಸತ್ಯನಾರಾಯಣ ಪೂಜೆ, ನವರಾತ್ರಿ, ಶಿವರಾತ್ರಿ, ಈ ಎಲ್ಲ ವಿಷು, ಈ ಎಲ್ಲ
ಎಲ್ಲರಿಗೂ ಈ ದೇವಸ್ಥಾನದ ಪರವಾಗಿ ಆಡಳಿತಾಧಿಕಾರಿ ನೆಲೆಯಲ್ಲಿ ಮತ್ತೊಮ್ಮೆ ತಮಗೆಲ್ಲ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಅತಿ ಮುಖ್ಯವಾಗಿ ಈ ಭಾಗದ ಈ ಊರಿನ
ನೆರೆಕೆರೆಯಲ್ಲಿ 10 ವರ್ಷಗಳ ಕಾಲ ಜೊತೆಯಾಗಿದ್ದು ಆತ್ಮೀಯರಾಗಿದ್ದಂಥ ಶ್ರೀ ನರೇಶ್ವರೇ, ಹಿರಿಯರು ಪ್ರಾಜ್ಞರು ಒಂದು ದೇವಸ್ಥಾನವನ್ನು ಕಟ್ಟಿ ಬೆಳೆಸಿ
ಪೂಜ್ಯ ಭಾವನೆಯಲ್ಲಿ ನೋಡುವಂಥದ್ದು. ಅಲ್ಲಿ ತಪ್ಪುಗಳು ಆಗಬಾರ್ದು. ಒಂದಷ್ಟು ಸಣ್ಣ ತಪ್ಪುಗಳಾದರೂ ಕೂಡ.
ಒಂಜಿ ಪುರಾತನ ದೇವಸ್ಥಾನಟು ಒಂಜಿ ಜವಾಬ್ದಾರಿ ದೆತ್ತೊಂದು ಅಂಚಿನ ಒಂಜಿ ಕಾರ್ಯ ಕೊಲೆತ್ತದೆ. ಏನು ಬಾರಿ ಸೌಭಾಗ್ಯವಂತ ಅಂತ ಅಂತೀರಿ. ಮಸ್ತ್ ಇತಿಹಾಸ ಇತ್ತಿನ ಅಂಚಿನ ನಮ್ಮ ಈ ದೇವಸ್ಥಾನ ಇಲ್ಲ ಕೆಲಸ ಮಾಡ್ತೇನೆ, ಇಲ್ಲ ತಮ್ಮ ಇತ್ತು ಪ್ರೀತಿ ಬರ್ಕೊಂಡ ಸರಿಯಾದ ಅಂಚನೆ ಅಂಚನೆ ನಮ್ಮ ದೇವಸ್ಥಾನ ಬರ್ತದೆ ಸಮಾಧಾನ ಕೆಲಸ ಮಾಡ್ಕೊಂಡ ನಮ್ಗೆ ದೇವಸ್ಥಾನ ತಮಿತ ಅಭಿಮಾನ ಬರ್ಬೋದು. ಹೆಚ್ಚಿನ ಪ್ರೀತಿ ಸಮಾಧಾನಕ್ಕೆ ವಸ್ತು ಸೇರೋಂಡರ್ನಾಂಡ ತನ್ನಂತಾನೆ ಕ್ಷೇತ್ರಡು ಜನಸಂಖ್ಯೆ ಜಾಸ್ತಿ ಆಕೊಂಡು ಅಕಲಾತೆ ಬರ್ಬೇಕು. ಯೋಜನಾಧಿಕಾರಿ ಒಂದು ಪಾತ್ರೆ ಪಂಡಿರ್ ಮಟ್ಟ ವಾರಕ್ಕೆ ಒಂದು ದಿನ ನಮ್ಮ ಕ್ಷೇತ್ರಕ್ಕೆ ಬರೋದೇ. ಖಂಡಿತ ಈ ರೀತಿ ನಮ್ಮ ದುಂಬು ಬೋಯನಂತ ಕ್ಷೇತ್ರಕ್ಕೂ ತನ್ನಂತಾನೆ ಜನ ಬರ್ಬೇಕು. ಮುಂದಿನ ದಿನ ಮಟ್ಟ ಅಕ್ಲ ನಮಗೆ ಶಕ್ತಿಯ ಅನುಸಾರ ಏತು ವಾಗ್ದಾನ ಮಾಡ್ಕೊಳ್ಳಿ, ವಾಗ್ದಾನ ಇತ್ತೇನೆ ಕೊಡುಂದ ವಾಗ್ದಾನ ಏತು ಮಾಡ್ಕೊಳ್ಳಿಂದ ನಿಕ್ಲು ಮಾತೆಲ್ಲ ಒರಿಯೊರಿ ಪಂಡರ ನಂಡ ಮೂಡೊಂಜಿ ಇಂದೊಂಜಿ ಬಾರಿ ಅನುಕೂಲ ಸಂದರ್ಭ.
ಬಾರಿ ಸೆಂಟಿಮೆಂಟ್, ಬಾರಿ ನೆಟ್ಟಿತ್ತು ನಮಕ್ ಬೇಗ ಉಂದು ಎಂಚಿನ ಕರುಣೆ ಜಾಸ್ತಿ ಇತ್ತು. ಅಂಚ ಆ ದೇವರ ಮಿತ್ತ ನಿಕಲ್ನ ಕರುಣೆ ಸದಾ ಇಪ್ಪಡು. ನರಮನೆ ಮಿತ್ತ ಆ ದೇವರ ಮಿತ್ತ ಇಪ್ಪಡು. ನಮ್ಮ ಆಯನ ತಪ್ಪುಲೇನು ಸರಿ ಮಲ್ತೊಂದು ನನ್ನ ದುಂಬುಗ ಪೋಪುನಂಚಿನ ರೀತಿని ನಮ್ಮ ಎಂಚ ನಾಡೋಡು, ಎಂಚ ದುಂಬು ರೀತಿ ಎಂಚ ಆ ರೀತಿಲಿ ಪೋಡು.